ನಮಸ್ಕಾರ ಸ್ನೇಹಿತರೆ, ನೀವು ಇವತ್ತೆಲ್ಲರೂ ನೋಡ್ತಾನೆ ಇದ್ದೀರಿ ಈಗಿನ ಸರ್ಕಾರಗಳು ಯಾವ ಥರ ನಡ್ಕೋತಾ ಇದ್ದಾವೆ ಅಂತೇಳಿ. ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾವು ಯಾವಾಗ್ಲೂ ಪ್ರಜಾಕೀಯ ವಿಚಾರಗಳನ್ನ ಬಾಯಿಂದ ಬಾಯಿಗೆ ತಿಳಿಸ್ತಾ ಹೋಗ್ತಾ ಇದ್ವಿ. ಅದೇ ಥರ ಬೆಂಗಳೂರಲ್ಲಿ ಒಂದು ಏರಿಯಾ ಇದೆ, ನಮ್ಮ ಬಸವನಗುಡಿ ಹತ್ರ ಟಮಟೆ ಹೊಡ್ಕೊಂಡು ಹೋಗ್ತಾ ಇದ್ವಿ. ಇದೇ ಥರ ಒಬ್ಬ ಖಾಸಗಿ ನ್ಯೂಸ್ ಚಾನಲ್ನವರು ನಮ್ಮನ್ನು ಕರೆದ್ರು. ಖಾಸಗಿ ನ್ಯೂಸ್ ಚಾನಲ್ ಕರೆದಾಗ, ಏನಿದು, ಏನು ಮಾಡ್ತಾ ಇದ್ದೀರಾ, ಯಾಕೆ ಟಮಟೆ ಹೊಡಿತಾ ಇದ್ದೀರಾ, ಏನಿದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ಇಲ್ಲ ಮೇಡಮ್, ನಾವು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ. ನಮ್ಮ ಒಬ್ಬ ಜನಪ್ರತಿನಿಧಿ SOP ಪ್ರಕಾರ ಕೆಲಸ ಮಾಡಬೇಕು. ಇಲ್ಲ ಅಂತಂದರೆ ನೋಡಿ, ಇವಾಗ ನಾನು ಮಿನಿಸ್ಟರ್ ಆಗಬೇಕು, ನಾನು ಮಿನಿಸ್ಟರ್ ಆಗಬೇಕು, ಟಿಕೆಟ್ ಕೊಡೋವಾಗ ನನಗೆ ಟಿಕೆಟ್ ಕೊಡುವಂಥ ಜಗಳ, ಹೋರಾಟಗಳು. MLA ಆಗಿ ಅವರು ಗೆದ್ದು ಬಂದಮೇಲೆ ಮತ್ತೆ ನನಗೆ ಮಿನಿಸ್ಟ್ರ್ ಪೋಸ್ಟು ಕೊಡುವಂಥ ಜಗಳ, ಕಿತ್ತಾಟ, ನನಗೆ ಬೇಕು ನನಗೆ ಬೇಕು ಅಂತ, ನನ್ನ ಬೆಂಬಲದವರು ನನಗೆ ಜಾಸ್ತಿ ಇದ್ದಾರೆ ಅಂತ ಕಿತ್ತಾಟ. ಅದಾದಮೇಲೆ ಮುಖ್ಯಮಂತ್ರಿನೂ ಒಂಥರ ಏನೋ ಇಲ್ಲಿ ಬಿಟ್ಟಿ ಬಿದ್ದೈತೆ ಅನ್ನೋ ಥರ, ಮುಖ್ಯಮಂತ್ರಿ ಪದವಿನೂ ನಾನಾಗಬೇಕು ನಾನಾಗಬೇಕು ಅಂತ ಕಿತ್ತಾಡ್ತಾ ಇದ್ದೀರಿ, ನಡೀತಾನೆ ಇದೆ. ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಅಂತಂದರೆ, ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ standard operating procedure SOP ಇದೆ. ಆದರೆ ನಮ್ಮ ಜನಪ್ರತಿನಿಧಿಗಳಿಗೂ ಇರಬೇಕು ಅನ್ನೋದನ್ನೇ ನಮ್ಮ ಈ ಒಂದು ವಿಚಾರಗಳ ಪ್ರಚಾರ. ಜನಜಾಗೃತಿ ಆದರೆ, ಜನಗಳು ಜವಾಬ್ದಾರಿ ತಗೊಂಡು ವಿಚಾರವಂತರಾದರೆ ಆ ಥರ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ಹೌದಾ ಅಂತ ಹೇಳ್ಬಿಟ್ಟು ಇಮ್ಮಿಡಿಯೇಟ್ ನಮಗೆ ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂ ಮಾಡಿ ಸುಮಾರು ದಿವಸ ಆಯಿತು. ನಾವು ಸುಮಾರು ಸತಿ ಫಾಲೋ ಅಪ್ ಮಾಡ್ದೋ, ಮೇಡಮ್ ಎಲ್ಲಿ ಇಂಟರ್ವ್ಯೂ ಮಾಡಿದ್ರಿ, ನ್ಯೂಸಲ್ಲಿ ಬರಲೇ ಇಲ್ಲ ಅಂತ ಕೇಳಿದ್ವಿ. ಸರ್ ಇವತ್ತು ಬರುತ್ತೆ ನಾಳೆ ಬರುತ್ತೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ. ಸೊ ನನ್ನ ಪ್ರಶ್ನೆ ಇಷ್ಟೇ ಎಲ್ಲ ಮೀಡಿಯಾದವ್ರಿಗೂ, ನೀವುಗಳು ಒಳ್ಳೆ ವಿಚಾರನ ಯಾಕೆ ಜಾಸ್ತಿ ತೋರಿಸೋದಿಲ್ಲ? ವಿಚಾರವಂತರನ್ನ ಮಾಡೋಣ ಅನ್ನೋ ಒಂದು ಹೆಜ್ಜೆ ಯಾಕೆ ಇಡೋದಿಲ್ಲ? ಬರೀ ಯಾವಾಗಲಿದ್ರು ಜಾತಿ ಧರ್ಮದ ಬಗ್ಗೆ ಮತ್ತು ಕಾಂಟ್ರವರ್ಸಿ ಬಗ್ಗೆ, ಯಾರು ಚೀಫ್ ಮಿನಿಸ್ಟರ್ ಆಗಬೇಕು, 3-4 ತಿಂಗಳಿಂದ ನೋಡ್ತಾನೆ ಇದೀವಿ. ನೋಡಿದ್ದೆ ನೋಡಿ ಬೇಜಾರಾಗ್ಬಿಟ್ಟೈತೆ. TV on ಮಾಡೋಕ್ಕೇ ಒಂಥರ ಬೇಜಾರಾಗ್ತಾ ಇದೆ. ಸೊ ಅದಕ್ಕೆ ಎಲ್ಲ ಯುವಕರಿಗೂ ರೈತರಿಗೂ ಎಲ್ರಿಗೂ ಹೇಳ್ತೀನಿ, ನಾವು ಇನ್ಮೇಲೆ ವಿಚಾರವಂತರಾಗಬೇಕು. ಎಲೆಕ್ಷನ್ ಟೈಮಲ್ಲಿ ವಿಚಾರಕ್ಕೆ ಓಟ್ ಹಾಕಬೇಕು. ನಾವೆಲ್ಲರೂ ತಗೋಬೇಕು ನಮ್ಮ ಕೈಲಿ ಅಧಿಕಾರ. ಅದಕ್ಕೋಸ್ಕರ ರೈತರು ಹೋರಾಟ ಆಗಲಿ, ಮತ್ತು ನಮ್ಮ ಈ ಸ್ಟೂಡೆಂಟ್ ಹೋರಾಟ ಆಗಲಿ, ಕೆಲಸ ಕೇಳಿಕೊಂಡು ಎಲ್ಲ ಕಡೆನೂ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ, ಮತ್ತು ಸ್ಕೂಲ್ಗಳು ಮುಚ್ಚೋಗ್ತಾ ಇದೆ ಅಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ, ಎಲ್ಲರೂ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ. ನಾವು ಇವತ್ತು ಬಿಸ್ನೆಸ್ ರಾಜಕಾರಣದಲ್ಲಿ ನಾವು ಎಷ್ಟು ಹೋರಾಟ ಮಾಡಿದ್ರು ಅವ್ರದ್ದು ಎಮ್ಮೆ ಚರ್ಮ. ಅವ್ರು ನೋಡಿದ್ರೆ ಒಬ್ಬರ ಮನೆಯಲ್ಲಿ ಇಡ್ಲಿ ವಡೆ ತಿನ್ಕೊಂಡು ಕೂತ್ಕೊಂಡವ್ರೆ, ಇನ್ನೊಬ್ಬರ ಮನೆಯಲ್ಲಿ ಕೋಳಿ ಸಾರು, ನಾಟಿ ಕೋಳಿ ಸಾರು ತಿನ್ಕೊಂಡು ಮಜಾ ಮಾಡ್ತಾವ್ರೆ. ಯಾಕೆ ಗೊತ್ತಾ? ಎಲೆಕ್ಷನ್ ಟೈಮಲ್ಲಿ ನಾವು ಪ್ರಚಾರಕ್ಕೆ ಓಟ್ ಹಾಕಿರೋದ್ರಿಂದ. ಇನ್ಮೇಲಾದರೂ ಎಚ್ಚೆತ್ಕೊಳ್ಳೋಣ.
ಈ ನ್ಯೂಸ್ ಚಾನಲ್ಲು ಮೀಡಿಯಾದವ್ರನ್ನೂ ನೀವು ನಂಬಕ್ಕೆ ಹೋಗಬೇಡಿ. ನಾವೆಲ್ಲರೂ ಜನ ಒಗ್ಗಟ್ಟಾಗಬೇಕು. ಅದಕ್ಕೆ ಒಂದು ಸಾಕ್ಷಿ ಇದ್ರ ಮೇಲೆ ಆದಮೇಲೆ ಈ ವಿಡಿಯೋ ಬರುತ್ತೆ ನೋಡಿ. ನಮಸ್ಕಾರ.
ನಮಗೆ ನಮ್ಮ ತೆರಿಗೆ ಹಣ ಎಲ್ಲೋಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗ್ತಾನೆ ಇಲ್ಲ. ಮತ್ತೆ ನಾವು ಓಟ್ ಹಾಕಿರೋದು ನಮಗೆ ಒಳ್ಳೆ ರಸ್ತೆ, ನಾವು ಹೇಳ್ದಂಗೆ ಕೆಲಸ ಮಾಡಬೇಕು ಅಂತ. ಆದ್ರೆ ಇವತ್ತು ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡ್ತಾ ಇದ್ದಾರೆ.
ಇದು ಪ್ರಜಾಕೀಯ ನಿಮ್ಮ ಇದರಿಂದ ಪಕ್ಷದಿಂದನಾ ಅಥವಾ ನೀವು ಒಬ್ರೇ ಮಾಡ್ತಾ ಇರೋದಾ?
ಇಲ್ಲ, ಪಕ್ಷದಿಂದ ಅಂತಂದ್ರೆ ಈಗ ಪಕ್ಷ ಯಾರ್ದು ಅಂತಂದ್ರೆ ಜನಗಳದೇ ಪಕ್ಷ ಅದು.
ಹಾ
ನಾವು ಜನಗಳೇ ಆಗಿರೋದ್ರಿಂದ ನಾನು ಒಬ್ಬ ಇದು ಜನನೇ, ನಾನು ಒಬ್ಬ ಮತದಾರನೇ. ಸೊ ಈ ಪಕ್ಷ ಇದರಲ್ಲಿ ಹೈಕಮಾಂಡ್ ಯಾರಪ್ಪ ಅಂದ್ರೆ ಮತ್ತೆ ನಾವೇ ಜನಗಳ ಹೈಕಮಾಂಡ್ ಆಗಿರೋದ್ರಿಂದ ಇದು ನಾವೇ ಮಾಡಬೇಕು. ಇದು ಯಾರೇ ಒಬ್ಬ ಉಪೇಂದ್ರ ಮಾಡಿರ್ಬೋದು, ಆದ್ರೆ ಇದು ಉಪೇಂದ್ರದ್ದು ಪಕ್ಷ ಅಲ್ಲ. ಆದ್ರೆ ಉಪೇಂದ್ರ ಅವರು ನಮ್ಗೆ ಮಾಡಿ ಕೊಟ್ಟಿದ್ದಾರೆ, ಇದು ಉಪೇಂದ್ರ ಅವರು ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ
ಹಾ ಸರ್, ಹೇಳಿ, ನೀವೊಂದು ಹೊಸ ಅಭಿಯಾನ ಮಾಡ್ತಾ ಇದ್ದೀರಾ, ಅಂದ್ರೆ ನಿಮ್ ತೆರಿಗೆ ಹಣದ ಲೆಕ್ಕ ಕೇಳಿ ಅಂತ ಹೇಳ್ಬಿಟ್ಟು, ಏನ್ ಅಭಿಯಾನನ ಇದು, ಏನಕ್ ಮಾಡ್ತಾ ಇದ್ದೀರಾ ಅಂತ?
ಹೌದು ಮೇಡಮ್. ಮೇಡಮ್, ಈಗ ಟ್ಯಾಕ್ಸ್ ಕಟ್ಟಿರೋದು ನಾವೇ ಜನಗಳದು. ನಾವು ಇಂಡೈರೆಕ್ಟು ಡೈರೆಕ್ಟ್ ಟ್ಯಾಕ್ಸು ಎರಡೂ ಕಟ್ತಾ ಇದ್ದೀವಿ. ಆದ್ರೆ ಇವತ್ತು ನಮ್ಮ ಟ್ಯಾಕ್ಸ್ ದುಡ್ಡು ಎಲ್ಲಿ ಹೋಗ್ತಾ ಇದೆ ಏನು ಅಂತ ಒಂದು ಟ್ರಾನ್ಸ್ಪರೆನ್ಸಿನೇ ಇಲ್ಲ. ನಾವು ಪ್ರತಿ ಸರಿನೂ ಇದನ್ನೇ ಎಲೆಕ್ಷನ್ ಟೈಮಲ್ಲೂ ಯಾವುದೇ ಜನಪ್ರತಿನಿಧಿ ಬಂದ್ರು ನಾವು ಇದನ್ನೇ ಕೇಳ್ತೀವಿ, ನೋಡಿ ಸರ್, 5 ವರ್ಷನೂ ನಮ್ಮ ಕ್ಷೇತ್ರಕ್ಕೆ ದುಡ್ಡು ಎಷ್ಟು ಬಂದೈತೆ ನಮಗೆ ತಿಳಿಸಿ, ನಮಗೆ ನೀವು ಎಂಡ ಹಂಚಬೇಡಿ, ಸಾರ ಹಂಚಬೇಡಿ, ಬಾಡು ಟ್ಯಾಕ್ಸ್ ಬೇಡಿ, ನೀವು ಯಾವುದೇ ದುಡ್ಡು ಹಂಚಬೇಡಿ, ನಮಗೆ ಪ್ರಚಾರನೂ ಮಾಡಬೇಡಿ, ನೀವು ಟ್ರಾನ್ಸ್ಪರೆನ್ಸಿ ಆಗಿ ನಮಗೆ ಹೆಂಗ್ ಬೇಕೋ ನಾವು ಜನಗಳು ಹೇಳ್ದಂಗೆ 5 ವರ್ಷನೂ ಕೆಲಸ ಮಾಡಿ, ನಮ್ಮ ಕ್ಷೇತ್ರಕ್ಕೆ ಬಂದಿರೋ ತೆರಿಗೆ ಹಣನ ನಮಗ್ ಬೇಕಾಗಿರೋ ರೀತಿ ನಮ್ಮನ್ನ ಕೇಳಿ ಕೆಲಸ ಮಾಡಿ ಅಂತಾನೆ ನಾವು ಪ್ರತಿ ಸಾರಿ ಪ್ರತಿ ಎಲೆಕ್ಷನ್ ಅಲ್ಲೂ ಕೇಳ್ತಾನೆ ಇದ್ದೀವಿ. ಸೊ ಈ ಸರಿ ನಮಗೆ ಒಂದು 8-9 ವರ್ಷದ ಮುಂಚೆ ಪ್ರಜಾಕೀಯ ಅಂತ ಒಂದು ಪಕ್ಷ ಮಾಡಿಕೊಟ್ರು ಉಪೇಂದ್ರ ಸರು. ಅದು ಜನಗಳದೇ ಪಕ್ಷ, ಆ ಪಕ್ಷದಲ್ಲಿ ಜನಗಳೇ ಹೈಕಮಾಂಡು. ಸೊ ಹಾಗಾಗಿ ನಾವು ಜನಗಳೇನೆ, ನಾನು ಒಬ್ಬ ಮತದಾರನಾಗಿ ನನಗೆ ಆ ಥರದ್ದು ಒಂದು ಒಳ್ಳೆ ವ್ಯವಸ್ಥೆ ಬೇಕು, 5 ವರ್ಷನೂ ನನ್ನ ಕೈಲಿ ಅಧಿಕಾರ ಇರಬೇಕು, ನಾನು ನೋಟಾಗಿ ಕೆಲ್ಸಕ್ಕೆ ಇಟ್ಕೊಂಡಿರೋಂಥ ಒಬ್ಬ ಜನಪ್ರತಿನಿಧಿ ಅವರು ಕಾರ್ಮಿಕನಾಗಿ ಬರಬೇಕೇ ಹೊರತು ಅವ್ರು ನನಗೆ ನಾಯಕರು ಅಲ್ಲ, ಸೇವಕರು ಅಲ್ಲ. ಯಾಕೆಂದ್ರೆ ನನ್ನ ತೆರಿಗೆ ಹಣದಲ್ಲಿ ಅವರು ಸಂಬಳ ತಗೊಂಡು ಕೆಲಸ ಮಾಡೋ ಒಬ್ಬ ಕಾರ್ಮಿಕರೇ ವಿನಃ ನನಗೆ ನಾಯಕನೂ ಅಲ್ಲ, ಸೇವಕನೂ ಅಲ್ಲ ಅವರು.
ಸರ್, ಈಗ ರಾಜಕೀಯ ಕಚ್ಚಾಟಗಳು ನಡೀತಾ ಇದೆ ಸಿಎಂ ಕುರ್ಚಿಗಾಗಿ, ಈ ಹೊತ್ತಿನಲ್ಲಿ ಏನ್ ಹೇಳ್ತೀರಾ ಅಂತ ಹೇಳಿ.
ಹೌದು ಮೇಡಮ್. ಮೇಡಮ್, ಈ ತರ ಆಗ್ಬಾರ್ದು ಅಂತಾನೆ ನಾನು ಹೇಳ್ತಾ ಇರೋದು. ಯಾಕೆಂದ್ರೆ ಇದು ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಪ್ರಜೆಗಳೇ ಪ್ರಭುಗಳು, ಜನಗಳೇ ಮಾಲೀಕರು. ಸೊ ಮಾಲೀಕರು ಹೇಳ್ದಂಗೆ ಅವ್ರು ಕೆಲಸ ಮಾಡ್ಬೇಕೇ ಹೊರತು ಇವತ್ತು ಯಾಕೆ ಅವ್ರು ಕಚ್ಚಾಡೋದಕ್ಕೆ ಕಾರಣನೂ ನಾವೇ ಜನಗಳು. ಏನಪ್ಪಾ ಅಂತಂದ್ರೆ ನಾವು ಎಲೆಕ್ಷನ್ ಟೈಮಲ್ಲಿ ಯಾವುದೋ ಒಂದು ಬಿಟ್ಟಿ ಆಸೆಗಳಿಗೆ ಓಟ್ ಹಾಕ್ಬಿಟ್ಟು ಅವ್ರ ಕೈಗೆ ಅಧಿಕಾರ ಕೊಟ್ಬಿಟ್ಟಿದೀವಿ. ಅದಕ್ಕೆ ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ನಾನ್ ಸಿಎಂ ಆಗ್ಬೇಕು ಅಂತ ಕಚ್ಚಾಡ್ತಾ ಇರೋ ಒಂದು ಪರಿಸ್ಥಿತಿ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇದಕ್ಕೆಲ್ಲ ನಾವೆಲ್ಲರೂ ಜನ ಜವಾಬ್ದಾರಿ ತಗೊಳ್ದಿರೋದೇನೆ ದೊಡ್ಡ ಮೂಲ ಕಾರಣ ಅನ್ನೋದಕ್ಕೆ ನಾನು ಅದರಲ್ಲಿ ಒಬ್ಬ ಜನಪ್ರತಿನಿಧಿ, ನಾವು ಹೇಳ್ದಂಗೆ ಕೇಳಬೇಕು ಅನ್ನೋದೇನೆ ನಾನೊಬ್ಬ ಜವಾಬ್ದಾರಿತ.
ಈಗ ನೀವು ಒಂದಿಷ್ಟು ವಿಚಾರಗಳನ್ನ ಹೇಳ್ತಾ ಇದ್ದೀರಾ, ರಸ್ತೆ ಗುಂಡಿಗಳಿಂದ ಹಿಡಿದು ಏನೇ ಇದೆಲ್ಲ ಸರಿ ಆಗಿಲ್ಲ ಅಂತ ಹೇಳಿ, ಏನ್ ಗಮನಕ್ಕೆ ತರಕ್ಕೆ ಹೊರಟಿದ್ದೀರಾ ಸರ್?
ಹೌದು ಮೇಡಮ್. ಮೇಡಮ್, ಅದೇನೆ ಜನಪ್ರತಿನಿಧಿ ಅವರು ಫಸ್ಟು ಅವ್ರ ಅಧಿಕಾರಕ್ಕೆ ಕಿತ್ತಾಡೋದನ್ನ ಬಿಟ್ಟು ನಾವು ಓಟ್ ಹಾಕಿರೋದು ನಿಮಗೆ, ನಾವು ಹೇಳ್ದಂಗೆ ಕೆಲಸ ಮಾಡೋದಕ್ಕೆ ವಿನಃ ನಿಮ್ಗೆ ಇಷ್ಟ ಬಂದಂಗೆ ಅಲ್ಲ ಮಾಡೋದಕ್ಕೆ. ನಮ್ಮ ಪ್ರತಿ ವರ್ಷ ಬಜೆಟ್ ಮಾಡ್ತಾ ಇದ್ದೀರಿ, ಆ ಬಜೆಟ್ದು ಎಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ, ಅದಕ್ಕೆ ಕರೆಕ್ಟಾದ ಒಂದು PPT presentation ಕೊಡಿ. ನಾವು ಹೇಳ್ದಂಗೆ ಜನಗಳಿಗೆ ಏನು ಬೇಕು ಒಂದು ಪೋಲಿಂಗ್ ಮಾಡಿ, ನಮಗೆ ನಾವು ಹೇಳ್ದಂಗೆ ಕೆಲಸ ಮಾಡಿ, ಇಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಹೋಗಿ ಅಂತಲೇ ನಾವು ಹೇಳೋದಕ್ಕೆ ರೆಡಿ ಇದೀವಿ ಮೇಡಮ್.
ನಿಮ್ ಹೆಸರು ಸರ್?
ನಾಗೇಶ್ ವಿ ಪ್ರಜಾಕೀಯ ಅಂತ.
Thank you.
ನಮಸ್ಕಾರ. ಆಗಲೇ ಮೇಡಮ್ ಒಂದು ಪ್ರಶ್ನೆ ಕೇಳಿದ್ರು, ಸೊ ರಾಜಕೀಯ ಕಿತ್ತಾಟಗಳು ಹೇಗೆ ನಡೀತದೆ ಅಂತ. ಸೊ ರಾಜಕೀಯ ಕಿತ್ತಾಟಗಳು ನಡೀತಿರೋದು ಅವ್ರ ನಾಯಕರುಗಳಿಂದ ಅಲ್ಲ, ನಮ್ಗಳಿಂದ. ಏನಕ್ಕೆ ಅಂತೇಳಿದ್ರೆ ಫಸ್ಟ್ ಅವ್ರನ್ನ ಆಯ್ಕೆ ಮಾಡ್ಬೇಕಾದ್ರೆ ನಾವೇ ಕಿತ್ತಾಡ್ತಾ ಇರ್ತೀವಿ ಪ್ರತಿನಿತ್ಯ. ಸೊ ನಮ್ಮ ನಾಯಕ ಸರಿ, ನಮ್ಮ ನಾಯಕ ಸರಿ ಅಂತ ಅವ್ರನ್ನ ಆಯ್ಕೆ ಮಾಡೋ ಪ್ರಕ್ರಿಯೆ ಇದೆಯಲ್ಲ, ಅದು ಫಸ್ಟ್ ನಮ್ಮಲ್ಲಿ ಬದಲಾಗಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಾತ್ಮಕವಾಗಿ ಎಲ್ಲ ಕೆಲಸಗಳು ನಡಿಬೇಕು ಮೇಡಮ್. ಸಂವಿಧಾನಾತ್ಮಕ ಯಾವ ಕೆಲಸಗಳು ನಡೆಯೋದಿಲ್ಲೋ ಅವಾಗ ಇದೇ ರೀತಿ ನಾನ್ ನಾಯಕ ನಾನ್ ರಾಜ ಆಗ್ಬೇಕು ಅಂತ ಅವ್ರು ಹೇಗೆ ಕಿತ್ತಾಡ್ತಾರೋ ಅದೇ ರೀತಿ ನಾವು ಪ್ರತಿನಿತ್ಯ ಕಿತ್ತಾಡ್ತಾ ಇರ್ತೀವಿ. ನಾವೆಲ್ಲ ಪ್ರಜೆಗಳು ಯಾವಾಗ ಒಂದಾಗಿ ಒಮ್ಮತದಿಂದ ನಮಗೆ ದೇಶ ಚೆನ್ನಾಗಿರ್ಬೇಕು, ರಾಜ್ಯ ಚೆನ್ನಾಗಿರ್ಬೇಕು ನಾವು ಯಾವಾಗ ಮನಸ್ಸು ಮಾಡ್ತೀವೋ ಅವಾಗ ಹೈಕಮಾಂಡ್ ನಾವಾಗಿರ್ತೀವಿ, ಯಾವುದೇ ನಾಯಕ ಆಗಿರಲ್ಲ, ಡೆಲ್ಲಿಲಿ ಇರೋದಿಲ್ಲ. ಹಾಗಾಗಿ ಎಲ್ಲ ಪ್ರಜೆಗಳು ಹೇಳೋದೇನಪ್ಪ ಅಂತಂದ್ರೆ, ನಾವು ಫಸ್ಟ್ ಹೈಕಮಾಂಡ್ ಆಗೋಣ, ತದನಂತರ ನಮಗೆ ಬೇಕಾದ ರೀತಿ ಕಾರ್ಮಿಕರನ್ನ ಆಯ್ಕೆ ಮಾಡ್ಕೊಳ್ಳೋಣ, ನಾಯಕ ಯಾರಾಗಬೇಕು, CM ಯಾರಾಗಬೇಕು ನಾವು ನಿರ್ಧಾರ ಮಾಡೋಣ.
ಹೌದು.
ನಾವು ನಿರ್ಧಾರ ಮಾಡಬೇಕು. ಓಟು ಕೊಟ್ಟರೆ ನಮಗೆ, ಸಂವಿಧಾನ ಕೊಟ್ಟರೆ ನಮಗೆ, ಅಂಬೇಡ್ಕರ್ ಕೊಟ್ಟಿರೋದು ಅಧಿಕಾರ ನಮಗೆ, ಅವರಿಗಲ್ಲ. ನಮ್ಮ ಅಧಿಕಾರನ ನಾವು ದುರುಪಯೋಗ ಮಾಡಿಕೊಂಡು ನಾವು ಬೇರೆ ಕೈಗೆ ಅಧಿಕಾರ ಕೊಡೋದ್ರಿಂದ ನಮ್ಮ ವ್ಯವಸ್ಥೆ ಈಗ ಕಾರಣ, ಮೂಲ ಕಾರಣ ನಾವುಗಳೇ.
So ಈ ತಮಟೆ ಇದು ಯಾವಾಗಿಂದ ಶುರು ಮಾಡಿದಾರೆ ನೀವು?
ನಾವು ಸತತ 3 ವರ್ಷದಿಂದ ಮಾಡ್ತಿದ್ದೀವಿ ಮೇಡಮ್. ನಾವೆಲ್ಲ ಯಾವುದಾದ ಸಭೆ ಸಮಾರಂಭಗಳು ಇರುತ್ತೆ ಅಥವಾ ಈ ಥರ ಸಾರ್ವಜನಿಕ ಜಾಗಗಳು ಅಲ್ಲೆಲ್ಲ ಮೆಜೆಸ್ಟಿಕ್ ಹೋಗ್ತಾ ಇರ್ತೀವಿ, ಬಸವನಗುಡಿ, ಮಲ್ಲೇಶ್ವರಮ್ಮು. ನಮಗೆ ಜನಗಳಿಗೆಲ್ಲ ಅವೇರ್ನೆಸ್ ಕೊಡಬೇಕು ಅನ್ಸುತ್ತೆ. ಪ್ರತಿ ಭಾನುವಾರ ಭಾನುವಾರ ನಮಗೆ ಬಿಡುವಿನ ಸಮಯದಲ್ಲಿ ನಾವು ಕೂಡ ಖಾಸಗಿ ಕಂಪ್ನಿಯಲ್ಲಿ ಕೆಲಸಗಳು ಮಾಡಿಕೊಂಡು, ಈಗ ನಮ್ಮ ಟ್ಯಾಕ್ಸ್ ದುಡ್ಡು ಸುಮ್ಮನೆ ಅನಾವಶ್ಯಕವಾಗಿ ಪೋಲಾಗ್ತಿದೆ ಮೇಡಮ್, ನಿಮಗೂ ಕೂಡ ಗೊತ್ತಿದೆ. ಪೋಲಾಗ್ತಿರೋದನ್ನ ನಾವು ಸರಿಯಾದ ಕೇಂದ್ರೀಕೃತ ಮಾಡಿಕೊಂಡ್ರೆ ನಮ್ಮ ದೇಶ ಸುಭಿಕ್ಷವಾಗಿ ರಾಮರಾಜ್ಯ ಆಗುತ್ತೆ, ಸಂತೋಷವಾಗುತ್ತೆ. ನಾವು ಒಂದು ಆಸ್ಪತ್ರೆಗೆ ಹೋಗೋಕ್ಕೆ ಲಕ್ಷ ಲಕ್ಷ ಕಟ್ಟೋ ಅವಶ್ಯಕತೆ ಇರಲ್ಲ, ಸ್ಕೂಲ್ಗಳಿಗೆ ಲಕ್ಷ ಲಕ್ಷ ಕಟ್ಟೋ ಅವಶ್ಯಕತೆ ಇರಲ್ಲ, ಓಡಾಡೋ ರಸ್ತೆಗೆ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇರಲ್ಲ. ಎಲ್ಲದೂ ಕೂಡ ಫ್ರೀಯಾಗಿ ಕೊಟ್ಟರೆ ನಮಗೆ ಎಷ್ಟೋ ಜನ ಬಡತನದಿಂದ ನಿರ್ಮೂಲನೆ ಆಗ್ಬಿಡುತ್ತೆ ಮೇಡಮ್.
ಸೊ ಏನ್ ಹೇಳ್ತೀರಾ ನೀವು ಸದ್ಯದ ಪೊಲಿಟಿಕಲ್ ಬೆಳವಣಿಗೆಗಳ ಬಗ್ಗೆ ಅಂತ? ಅಂದ್ರೆ ನಾನ್ CM ನಾನ್ CM ಅಂತ ಹೇಳಿ ಅಭಿವೃದ್ಧಿ ಎಲ್ಲೋ ಒಂದ್ ಕಡೆ ಮರ್ತು ಹೋದ್ರ ಸರ್ಕಾರ ಅಂತ ಹೇಳಿ.
ಅಭಿವೃದ್ಧಿನ ಸರ್ಕಾರದವ್ರು ಮರ್ತೋಗಿದ್ದಾರೆ, ಜನಗಳೇ ಮರ್ತೋಗಿದ್ದಾರೆ ಅನ್ನೋದು ಫಸ್ಟ್ ಪ್ರಶ್ನೆ ನಾವು ಕೇಳ್ಕೊಳ್ಬೇಕಿರೋದು. ನಮ್ಮ ಸ್ನೇಹಿತರು ಕೂಡ ಬಹಳಷ್ಟು ವಿಚಾರ ಹೇಳ್ತಾ ಇದ್ರು. ಜನ ಎಲ್ಲಿವರೆಗೂ ಕೂಡ ಪ್ರಜ್ಞಾವಂತರಾಗಲ್ವೋ ಅಲ್ಲಿವರೆಗೂ ಕೂಡ ದೇಶ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನ್ CM ನಾನ್ CM ಅಂತ ಅವ್ರು ಹೊಡೆದಾಡೋದಕ್ಕೆ ಕಾರಣ ನಾವೇ. ಯಾಕೆ ಅಂತಂದ್ರೆ ನಾವು ಮೇಡಮ್ ಇಲ್ಲಿ ಏನಾಗಿದೆ ಅಂತಂದ್ರೆ ನಾವುಗಳೇ ನಮ್ಮನ್ನ ನಾವು ಮಾರಾಟ ಮಾಡ್ಕೊಂಡ್ಬಿಟ್ಟು ಏನಾಗಿದೆ ಅಂತಂದ್ರೆ ನಮ್ಮ ಜಾತಿ ನಾಯಕ ಅಥವಾ ನಮ್ಮ ಮತವನ್ನ ರೆಪ್ರೆಸೆಂಟ್ ಮಾಡೋ ನಾಯಕ ಅವನು ಏನೇ ಲುಚ್ಚ ಕೆಲಸ ಮಾಡಿರ್ಲಿ, ಏನೇ ಲಫಂಗ ಕೆಲಸ ಮಾಡಿದ್ರು ಕೂಡ ಪರವಾಗಿಲ್ಲ, ಅವನ ಅಧಿಕಾರಕ್ಕೆ ಬಂತು ಅಂತಂದ್ರೆ ನನಗೇನೋ ಒಂದ್ ಲಾಭ ಮಾಡ್ಕೊಡ್ತಾನೆ ಅನ್ನೋ ಕಾರಣ ನನ್ನ ಪ್ರಾಮಾಣಿಕತೆಯನ್ನ ನಾನೇ ಬದಿಗಿಟ್ಟು ಇವತ್ತು ಅವ್ರನ್ನ ಅಧಿಕಾರಕ್ಕೆ ತರುವಂಥದ್ದನ್ನು ನಾವು ಮಾಡ್ತಾ ಬರ್ತಾ ಇದ್ದೀವಿ. ಅದು ಆ ಥರ ಆಗಿರೋ ಕಾರಣದಿಂದನೇ ಇದಾಗಿರೋದು. ಬಿಟ್ರೆ ನಾವು ಫೈನಲಿ ಏನೇ ಮಾತಾಡಿದ್ರು ಫೈನಲಿ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತಪ್ಪ ಅಂತಂದ್ರೆ ನಮ್ಮ ಮತ ಈ ಬೆರಳು ತುದಿಯಲ್ಲಿ ನಾವೇನು 5 ವರ್ಷಕ್ಕೆ ಒಂದ್ಸತಿ ನಾವು ಒತ್ತುತ್ತೀವಿ, ಫೈನಲಿ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ಬಿಟ್ರೆ.
ಸೊ ನೀವು ಈ ತಮಟೆಯನ್ನು ಹೊಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಈ ವಿಚಾರನೂ ಕೂಡ ಪ್ರಸ್ತಾಪ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ನಾನು ಅವ್ನ್ ಸರಿ ಇಲ್ಲ ಇವನ್ ಸರಿ ಇಲ್ಲ ಅಂತ ನಾವು ಪ್ರಜಾಕೀಯದವ್ರು ಮಾತೇ ಆಡಲ್ಲ. ಫಸ್ಟ್ ಆಫ್ ಆಲ್ ನಾವು ಸರಿಯಾಗೋಣಪ್ಪ ಅನ್ನೋದಷ್ಟೇ ನಾವು ಮಾತಾಡ್ತೀವಿ. ಇಲ್ಲಿ ಪ್ರಜೆ ಪ್ರಭು ಆಗ್ಬೇಕು ಅಂತಂದ್ರೆ ಪ್ರಜೆ ಮೊದಲು ಪ್ರಾಮಾಣಿಕನಾಗ್ಬೇಕು. ಪ್ರಾಮಾಣಿಕವಾಗಿ ಮತ ಚಲಾಯಿಸುವಂಥದ್ದು ಒಬ್ಬ ಪ್ರಜೆ ಅಳವಡಿಸ್ಕೊಳ್ಳೋದಾಯ್ತು ಅಂತ ಬಂತು ಅಂತಂದ್ರೆ ಅವನ್ ಸರಿಗಿಲ್ಲ, ಇವನ್ ಸರಿಗಿಲ್ಲ, ಅದ್ ಸರಿಗಿಲ್ಲ, ಇದ್ ಸರಿಗಿಲ್ಲ ಅನ್ನೋ ಮಾತೇ ಬರಲ್ಲ. ಇವಾಗ ಎಷ್ಟು ದಿವಸ ಅಂತ ಹೋರಾಟ ಮಾಡೋದು? 1947ನೇ ಇಸ್ವಿಯಲ್ಲಿ ನಮಗೆ ಸ್ವತಂತ್ರ ಬಂತು. 47ನೇ ಇಸ್ವಿಯಿಂದ ಸ್ವತಂತ್ರ ಬಂದು ಇಲ್ಲಿವರೆಗೂ ಕೂಡ ನಾವು ಅಧಿಕಾರ ಬದಲಾಯಿಸ್ತಾನೆ ಇದೀವಿ. ಆ ಪಕ್ಷದಿಂದ ಈ ಪಕ್ಷ, ಈ ಪಕ್ಷದಿಂದ ಮತ್ತೊಂದು ಪಕ್ಷ, ಮತ್ತೊಂದು ಪಕ್ಷದಿಂದ ಮತ್ತೊಂದು ಪಕ್ಷ. Fundamentally where exactly we are wrong, where exactly we are wrong ಅಂತಂದ್ರೆ we people are not voting honestly. If we people vote honestly, then everything will become correct automatically. ಅಷ್ಟೇ ನಾವು ಮಾಡ್ಬೇಕಿರೋದು.
ನಿಮ್ಮ ಹೆಸರು?
ವಿಜಯ್ ರಾಘವ ಅಂತ ಹೇಳಿ. ವಿಜಯ್. ಎಸ್.